ಈಗ ಬಂಧಿತರಾಗಿರುವಂಥ ರನ್ಯಾ ರಾವ್ ಅವರ ಪ್ರಕರಣದಲ್ಲಿ ತಮ್ಮ ಸರ್ಕಾರದ ಅವಧಿಯಲ್ಲಿ ಕೆ ಡಿ ಬಿಯಿಂದ ಭೂಮಿ ಕೊಟ್ಟಿದ್ರು ಅನ್ನುವಂಥದ್ದು ಚರ್ಚೆಗೆ ಗ್ರಾಸ ಆಗಿದೆ.
ಗೋಲ್ಡ್ ಸ್ಮಗ್ಲಿಂಗ್ ರನ್ಯರಾವ್.
ಇದು ನಾನು ಮಾಧ್ಯಮದಲ್ಲಿ ಇವತ್ತು ನೋಡಿದೆ, ನಿನ್ನಿಂದನೇ ಅದು ಸುದ್ದಿ ಇದೆ. ಫೆಬ್ರವರಿ ತಿಂಗಳು ಮಾರ್ಚ್ ತಿಂಗಳ ಇಪ್ಪತ್ತ್ಮೂರರಲ್ಲಿ ಸಿರಾ ಇಂಡಸ್ಟ್ರಿಯಲ್ ಪ್ರದೇಶದಲ್ಲಿ ಆ ಕಂಪ್ನಿ ಹೆಸರು ಏನೋ ಇದೆ, ಕ್ರಿಶೋ ಅನ್ನೋ ಒಂದು ಇದೆ, ಆ ಕಂಪ್ನಿ ಹೆಸರಿಗೆ ಕೊಟ್ಟಿದ್ದೀವಿ. ಅದರಲ್ಲಿ ಈಗ ಆಪಾದಿತ ಆಗಿರುವಂಥ ಹೆಣ್ಮಗಳು ಡೈರೆಕ್ಟರ್ ಇದ್ದಾಳೆ ಅನ್ನುವಂಥದ್ದು ಸುದ್ದಿಯಾಗಿದೆ. ಮೊದಲನೇದಾಗಿ ಯಾರೇ ಇಂಡಸ್ಟ್ರಿ ಮಾಡ್ತಾರೆ ಅಂತಂದರೆ ಅದಕ್ಕೆ ಬೇಕಾಗಿರುವಂಥ ಕರಾರು ಷರತ್ತಕ್ಕೆ ಒಳಪಟ್ಟು ಮಾಡ್ತೀವಿ. ಇದು ಲ್ಯಾಂಡ್ ಆಡಿಟ್ ಕಮಿಟಿ ಅಂತ ಇರ್ತದೆ. ಲ್ಯಾಂಡ್ ಆಡಿಟ್ ಕಮಿಟಿಯಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿಯಿಂದ ಹಿಡಿದು ಎಲ್ಲ ಹಿರಿಯ ಅಧಿಕಾರಿಗಳಿರ್ತಾರೆ. ಆ ಕೈಗಾರಿಕೆಗೆ ಎಷ್ಟು ಲ್ಯಾಂಡ್ ಬೇಕು, ಏನು ಬೇಕು, ಎಲ್ಲಿ ಅವೈಲೇಬಲ್ ಇದೆ, ಏನು ಅದೆಲ್ಲ ನೋಡಿಕೊಂಡು ಅವ್ರು ಶಿಫಾರಸು ಮಾಡ್ತಾರೆ. ಅದಾದಮೇಲೆ ಐದುನೂರು ಕೋಟಿ ರೂಪಾಯಿವರೆಗೂ ಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ತೀರ್ಮಾನ ಆಗುತ್ತೆ. ಮುಖ್ಯಮಂತ್ರಿ ಹಂತಕ್ಕೆ ಬರೋದೇ ಇಲ್ಲ, ಅದು ನನ್ನ ಹಂತಕ್ಕೆ ಬರ್ತಾ ಬಂದಿಲ್ಲ. ಮುಗ್ ಮಂತ್ರಿಗಳ ನೇತೃತ್ವದಲ್ಲಿ ಸಿಂಗಲ್ ವಿಂಡೋ ಕ್ಲಿಯರೆನ್ಸ್ ಆಗುತ್ತೆ. ಲ್ಯಾಂಡ್ ಆಡಿಟ್ ಕಮಿಟಿಯ ರಿಪೋರ್ಟ್ ಆಧಾರದ ಮೇಲೆ ಅವರು ಮಾಡ್ತಾರೆ. ಇದು ಪಾಲಿಸಿ, ನಾವು ಮಾಡಿದ್ದಲ್ಲ, ಮೊದಲಿಂದ ಇರೋದು. ಅದರಲ್ಲಿ ಸಿಂಗಲ್ ವಿಂಡೋದಲ್ಲಿ ಪ್ರೊಸೀಡಿಂಗ್ಸ್ ಎಲ್ಲ ಆಗಿದೆ. ನಾನು ಆದಮೇಲೆ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡಿದೆ. ನನಗೆ ಬಂದಿರೋ ಮಾಹಿತಿ ಪ್ರಕಾರ ಅವರು ಇದು ಪ್ರೊಸೀಡಿಂಗ್ಸ್ ಆದಮೇಲೆ ಅವ್ರಿಗೇನು ದುಡ್ಡು ಕಟ್ಟಬೇಕು ಅಂತ ನೋಟಿಸ್ ಹೋಗಿತ್ತು, ಆ ದುಡ್ಡನ್ನು ಅವ್ರು ಕಟ್ಟಿಲ್ಲ. ಹೀಗಾಗಿ ಆ ಲ್ಯಾಂಡನ್ನು ಅವ್ರಿಗೆ ಅಲಾಟ್ ಮಾಡಿಲ್ಲ. ಹೀಗಾಗಿ
ಈ ಕ್ಷಣಕ್ಕೂ ಕೂಡ ಲ್ಯಾಂಡ್ ಅಲಾಟ್ ಆಗಿಲ್ಲ.
ನನಗೆ ಬಂದಿರೋ ಸುದ್ದಿ ಪ್ರಕಾರ ಅವ್ರು ದುಡ್ಡು ಕಟ್ಟದೇ ಇರೋದ್ರಿಂದ ಲ್ಯಾಂಡ್ ಅಲಾಟ್ಮೆಂಟ್ ಆಗಿಲ್ಲ. ಮತ್ತು ಮೇಲಾಗಿ ಹಲವಾರು ಅಪ್ಲಿಕೇಶನ್ ಬಂದಾಗ ಇಂಡಸ್ಟ್ರಿ ಬರಬೇಕು ರಾಜ್ಯಕ್ಕೆ, ಆರ್ಥಿಕತೆ ಇಂಪ್ರೂವ್ ಆಗಬೇಕು, ಎಂಪ್ಲಾಯ್ಮೆಂಟ್ ಆಗಬೇಕು ಅನ್ನುವಂಥ ದೃಷ್ಟಿಯಿಂದ ನಾವು ಮಾಡ್ತಾ ಇರ್ತೀವಿ. ಈಗಿನ ಸರ್ಕಾರ ಕೂಡ ಹಲವಾರು ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಪ್ರಾಜೆಕ್ಟ್ಸ್ಗಳನ್ನ ಕ್ಲಿಯರ್ ಮಾಡ್ತಾ ಇರ್ತೀವಿ. ಆದರೆ ಅವ್ರು ಡೈರೆಕ್ಟರ್ಸ್ ಇನ್ನು ಎರಡು ವರ್ಷ ಬಿಟ್ಟು ಏನು ಮಾಡ್ತಾರೆ, ಏನಿಲ್ಲ, ಅವ್ರು ಮಾಡುವಂಥ ತಪ್ಪು ಕೆಲಸಗಳು, ಅವ್ಯವಹಾರಗಳು, ಅದಕ್ಕೆ ನಾವೇನು ಊಹೆ ಮಾಡೋಕ್ಕಾಗಲ್ಲ ಆ ಸಂದರ್ಭದಲ್ಲಿ. ಹೀಗಾಗಿ ಬಟ್ ಎನಿ how ತನಿಖೆ ನಡೀತಾ ಇದೆ. ಅದು ನಡೀತಿರುವಂಥದ್ದು ದುಬೈದಿಂದ ತಂದಂಥ ಗೋಲ್ಡ್ ಬಗ್ಗೆ ಅವ್ಯವಹಾರ, ಸ್ಮಗ್ಲಿಂಗು, ಅದ್ರ ಬಗ್ಗೆ ತನ್ ತನಿಖೆ ನಡೀತಾ ಇದೆ. ಸಂಪೂರ್ಣ ತನಿಖೆ ಆಗಲಿ, ತನಿಖೆಯಲ್ಲಿ ಎಲ್ಲ ಆಯಾಮಗಳು ತನಿಖೆ ಆಗಲಿ, ಯಾರು ತಪ್ಪಿಸ್ತಾರೋ ಶಿಕ್ಷೆ ಆಗಲಿ.
ಸರ್, ಈಗ ಇದರಲ್ಲಿ ಪ್ರಭಾವಿ.